ಈ ವಿಡಿಯೋದಾಗ ಟ್ರ್ಯಾಕ್ಟರ್ಗಳು ಮಾರಾಟಕ್ಕಿವೆ. ಅವ್ರ ಮಾಡಲ, ಕಂಡೀಷನ, ಪೇಪರ್ಸ್ ಕ್ಲಿಯರ್ ಅದಾವಿಲ್ಲೋ, ಯಾವ ಪಾಸಿಂಗ್ ಅದಾವೋ ಮತ್ತು ಲೊಕೇಶನ, ಫೈನಲ್ ರೇಟ್ಗಳ, ಏಜೆಂಟ್ರ ಮೊಬೈಲ್ ನಂಬರ ಎಲ್ಲ ಇನ್ಫಾರ್ಮೇಷನ ಇದೇ ವಿಡಿಯೋದಾಗ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡ್ತೀನಿ. ಹೊಸಬ್ರು ಯಾರೇ ನಮ್ಮ ವಿಡಿಯೋ ನೀವು ಯೂಟ್ಯೂಬ್ನ್ಯಾಗ ನೋಡ್ತಾ ಇದ್ದರೆ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ. ಆಮೇಲೆ ಫೇಸ್ಬುಕ್ ಪೇಜ್ದಾಗ ಯಾರೇ ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಹೊಸಬ್ರ, ಅಲ್ಲಿ ಕೂಡ ಫಾಲೋ ಮಾಡ್ಕೊಳ್ರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ವಿಡಿಯೋದಾಗ ಡೌಟ್ ಅನ್ಸಿರ ಅಲ್ಲಿ ಕೂಡ ಕಮೆಂಟ್ ಮಾಡ್ಬೋದು. ಹಾಗಾದರೆ ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರದು ಫಸ್ಟ್ನೇ ಟ್ಯಾಕ್ಟ್ರ್ ಯಾವತ್ತಪ್ಪ ಅಂದ್ರೆ ಸ್ವರಾಜ್ 744 FE. ಇದು ಕೂಡ ಸೆಕೆಂಡ್ ಹ್ಯಾಂಡ್ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2014 ಐತಿ. ರೇಟ 3,35,000 ಹೇಳ್ಯಾರ. ಇನ್ಶೂರೆನ್ಸ, CC ಹೊಸದ ಮಾಡಿಸ್ಕೊಡ್ತೀವಂತ ಏಜೆಂಟ್ ಹೇಳಿದ್ದಾರೆ. ಮತ್ತು ಇಂಜನ್ ಓವರ್ಹಾಲಿಂಗ್ ಕೂಡ ಆಗೈತಿ. ಗೆಳೆಯರ, ಇದು ಲೊಕೇಶನ್ ಇತ್ತಾಗ ಕಡ್ಕೊಳ ಹತ್ತಿರ ಯರಗಟ್ಟಿ ಅಂತ ಹೇಳ್ಯಾರ. ಮತ್ತು ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ಹಾಕಿರ್ತೀವಿ, ಫೋನ್ ಹಚ್ಚಿ ಕೇಳಿ ತಿಳ್ಕೊಂಡ ಈ ಸ್ವರಾಜ್ ಟ್ಯಾಕ್ಟ್ರ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋದ್ರ ನಮ್ಮ ವಿಡಿಯೋ ಶೇರ್ ಮಾಡಿರಿ. ಮತ್ತು ಈ ಸ್ವರಾಜ್ ಟ್ಯಾಕ್ಟ್ರ್ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಅಣ್ಣ, ಮತ್ತೊಂದು ಟ್ಯಾಕ್ಟ್ರ್ ಹಾಕೀನಿ. ಇದು ಯಾವುದಪ್ಪ ಅಂದರೆ ಮ್ಯಾಸಿ ಫರ್ಗ್ಯೂಷನ್ 9000. ಇದು ಕೂಡ ಯೂಸ್ ಮಾಡಿದ ಟ್ಯಾಕ್ಟ್ರ್ ಅಷ್ಟ ಅಷ್ಟ ಮಾರಾಟಕ್ಕಿದೆ. ಮಾಡಲ್ಲ 2011 ಐತಿ. ಆಮೇಲೆ ರೇಟ್ನಾಗ ಹೆಚ್ಚು ಕಡಿಮೆ ಆಕೈತಿ. ಇದು ಕೂಡ ಇಷ್ಟ ಆಗಿದ್ರೆ ನಿಮ್ಗೆ ಖರೀದಿ ಮಾಡ್ಕೊಳ್ರಿ. ಇಲ್ಲಪ್ಪ ನಿಮ್ಮ ಗೆಳೆಯರು ಯಾರು ತೊಗೊಳೋರಿದ್ರೆ ವಿಡಿಯೋ ಶೇರ್ ಮಾಡಿರಿ. ಆಮೇಲೆ ನಿಮ್ಮ ಹಳೆವ ಟ್ಯಾಕ್ಟ್ರ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಟ್ಯಾಕ್ಟ್ರ್ ಗುಡ್ ಕಂಡೀಷನ್ ಐತಿ ಅಂತ ನಾವು ಹೇಳ್ತೀವಿ. ನಿಮಗೆ ಡೌಟ್ ಅನ್ಸಿರ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ಇದ್ರದ್ದು ಫೈನಲ್ ರೇಟ 1,90,000 ಹೇಳ್ಯಾರ. ಓನ್ಲಿ ಇಂಜನ್ ಅಷ್ಟೇ ಮಾರಾಟಕ್ಕಿದೆ. ಅಣ್ಣ, ಮತ್ತೊಂದು ಕೂಡ ಸ್ವರಾಜ್ 735 FE use ಮಾಡಿದ ಟ್ಯಾಕ್ಟ್ರ್ ಹಾಕೀನಿ. ಮಾಡಲ್ 2021 ಐತಿ. ಟ್ಯಾಕ್ಟ್ರ್ ಮಾತ್ರ ಒಳ್ಳೆ ಕಂಡೀಷನ್ ಐತಿ ಅಂತ ನಾವು ಹೇಳ್ತೀವಿ. ನಿಮಗೆ ಡೌಟ್ ಅನ್ಸಿರ ಮೆಕ್ಯಾನಿಕನ್ನ ಕರ್ಕೊಂಡೋಗಿ ಟ್ಯಾಕ್ಟ್ರ ಆಮೇಲೆ ಪೇಪರ್ಸ ಕ್ಲಿಯರ್ ಅದಾವೆಲ್ಲ ಚೆಕ್ ಮಾಡಿಸಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ ಮೋಸ ಹೋಗಬೇಡ್ರಿ. ಆಮೇಲೆ ನಿಮ್ಮ ಹಳೆ ಟ್ಯಾಕ್ಟ್ರ, ಟಿಲ್ಲರ, JCB ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸಿಕೊಡ್ರಿ. ಇದು ಸ್ವರಾಜ್ ಟ್ಯಾಕ್ಟ್ರದ ರೇಟ್ 4,60,000 ಹೇಳ್ಯಾರ. ಇದು ಕೂಡ ಓನ್ಲಿ ಇಂಜನ್ ಅಷ್ಟ ಮಾರಾಟಕ್ಕಿದೆ. ಟೈರ್ ಕೂಡ ಒಂದಷ್ಟು ಮಟ್ಟಿಗೆ ಇದಾವ. ಹುಡ್ಡ ಇಲ್ಲ, ಬಂಪರು ಏನೂ ಇಲ್ಲ, ಓನ್ಲಿ ಇಂಜನ್ ಅಷ್ಟ ಐತಿ. ಅಣ್ಣ, ಮತ್ತೊಂದು ಕೂಡ ಜಾನ್ ಡಿಯರ್ 5045D tractor ಮಾರಾಟಕ್ಕಿದೆ. ಮಾಡಲ್ 2016 ಎಂಡ್ ಐತಿ. ಆಮೇಲೆ ಟ್ಯಾಕ್ಟ್ರದ 45 HP ಬರ್ತೈತಿ.
ದೊಡ್ಡ ಟೈರ್ ಒಂದಷ್ಟು ಮಟ್ಟಿಗೆ ಹೋಗಿದಾವ, ಸಣ್ಣ ಟೈರ್ 0% ಅದಾವ. TS passing ಐತಿ. ಕರ್ನಾಟಕ, ಮಹಾರಾಷ್ಟ್ರದಾಗ ಯಾರು ಈ ಟ್ಯಾಕ್ಟ್ರ್ ತೊಗೊಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಆ ಕಡೆ ತೆಲಂಗಾಣ ಸೈಡ್ ಬಂಪರ್ ಐತಿ, ಹುಡ್ಡ ಗಿಡ್ಡ ಏನೂ ಹಾಕ್ಸಿಲ್ಲ. ಮತ್ತು ಪೇಪರ್ಸು ಓಕೆದಾವ ಅಂತ ಹೇಳ್ಯಾರ ಅವ್ರ. ನಿಮ್ಗೆ ಇಷ್ಟ ಆಗಿರೋ ಖರೀದಿ ಮಾಡ್ಕೊಳ್ರಿ. ಫೈನಲ್ ರೇಟ 3,60,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಅಂದ್ರೆ 3,50,000 ತನಕ ಬಂದ್ರೆ ಈ ಟ್ಯಾಕ್ಟ್ರ್ ಕೊಡ್ತೀವಿ ಅಂತ ಹೇಳ್ಯಾರ. ಹುಷಾರಾಗಿ ಖರೀದಿ ಮಾಡ್ಕೋಬೋದು. ಇಲ್ಲಪ್ಪ, ನಿಮ್ಮ ಗೆಳೆಯರು ಯಾರು ತೊಗೊಳೋರ್ದ್ರ ವಿಡಿಯೋ ಶೇರ್ ಮಾಡಿರಿ, ಅವ್ರಿಗಾದ್ರೆ ನಮ್ಮ ವಿಡಿಯೋ ಯೂಸ್ ಆಗಲಿ. ನಿಮ್ಮ ಭೀ ಹಳೆ ಟ್ಯಾಕ್ಟ್ರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಅಣ್ಣ, ಮತ್ತೊಂದು ಕೂಡ ಸ್ವರಾಜ್ 744 XM use ಮಾಡಿದ ಟ್ಯಾಕ್ಟ್ರ್ ಹಾಕಿನಿ. TS passing ಐತಿ, 2016 ಮಾಡಲ್ ಐತಿ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಇನ್ಶೂರೆನ್ಸ್, FC lapse ಅದಾವ. ಹೆಚ್ಚಿನ ಮಾಹಿತಿಗಾಗಿ ಮೊಬೈಲ್ ನಂಬರ್ ಹಾಕಿರ್ತೀವಿ. ಕರ್ನಾಟಕ ಅಥವಾ ಮಹಾರಾಷ್ಟ್ರದಾಗ ಯಾರೇ ಈ ಟ್ಯಾಕ್ಟ್ರ್ ಖರೀದಿ ಮಾಡ್ಕೊಳ್ಳೋರಿದ್ರೆ ಕಡಿಮೆ ರೇಟಿಂದ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಯಾವುದೇ ರೀತಿ 1 ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಫೈನಲ್ ರೇಟ 1,80,000 ಹೇಳ್ಯಾರ. ಓನ್ಲಿ ಇಂಜನ್ ಅಷ್ಟು ಮಾರಾಟಕ್ಕಿದೆ. ಮತ್ತು ಹೆಚ್ಚಿನ ಮಾಹಿತಿಗಾಗಿ ವಿಡಿಯೋದಾಗ ಏಜೆಂಟ್ರ ಮೊಬೈಲ್ ನಂಬರ್ ಹಾಕಿರ್ತೀವಿ. ತೊಗೊಳೋರ್ದ್ರ ಅಷ್ಟೇ ಫೋನ್ ಹಚ್ಚಿರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗಬೇಡ್ರಿ. ಅಣ್ಣಾಜಿ, ಇದು ಕೂಡ ಸ್ವರಾಜ್ 735 FE use ಮಾಡಿದ ಟ್ಯಾಕ್ಟರ್ ಮಾರಾಟಕ್ಕಿದೆ. ಮಾಡಲ್ 2015 ಎಂಡ್ ಐತಿ. ಪೇಪರ್ಸ್ ಓಕೆದಾವ ಅಂತ ಹೇಳ್ಯಾರ. ಇನ್ಶೂರೆನ್ಸ್, FC lapse ಐತಿ. ಮತ್ತು ಈ ಟ್ಯಾಕ್ಟರ್ದ ನಿಮ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ವಿಡಿಯೋದಾಗ ಮಾಲಕರ ಮೊಬೈಲ್ ನಂಬರ್ ಹಾಕಿರ್ತೇವೆ. ಮತ್ತು TS Telangana passing ಅದಾವ. 1 ರೂಪಾಯಿ ಕೂಡ ಆನ್ಲೈನ್ ಪೇಮೆಂಟ್ ಮಾಡಕ್ಕೆ ಹೋಗ್ಬೇಡ್ರಿ. ಕರ್ನಾಟಕ ಅಥವಾ ಮಹಾರಾಷ್ಟ್ರದಾಗ ಯಾರು ಈ ಟ್ಯಾಕ್ಟರ್ ತೊಗೊಳೋರಿದ್ರೆ ಹುಷಾರಾಗಿ ಖರೀದಿ ಮಾಡ್ಕೊಳ್ರಿ. ಆಮೇಲೆ ನಿಮಗೆ ಹಳೆವ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ದಾಗ ವಿಡಿಯೋ ಮಾಡಿ ಹಾಕ್ತೀವಿ. ನಿಮ್ಮ ಹಳೆ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು. ಈ ಸ್ವರಾಜ್ ಟ್ಯಾಕ್ಟರ್ದ ರೇಟ 2,30,000 ಹೇಳ್ಯಾರ. ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ. ಅಣ್ಣ, ಈ ವಿಡಿಯೋದಾಗ 4710 ನ್ಯೂ ಹಾಲೆಂಡ್ ಟ್ಯಾಕ್ಟರ್ ಹಾಕೀನಿ. K 28 passing ಐತಿ, ಅಂದ್ರೆ ಕರ್ನಾಟಕ ಪಾಸಿಂಗ್ ಟ್ಯಾಕ್ಟರ್ ಐತಿ. 2017 ಮಾಡಲ್ ಐತಿ. ಮತ್ತು ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಾತಂದ್ರೆ ಮೊಬೈಲ್ ನಂಬರ್ ವಿಡಿಯೋದಾಗ ಹಾಕಿರ್ತೀನಿ. ತೊಗೊಳೋರ್ದ್ರ ಅಷ್ಟೇ ಫೋನ್ ಹಚ್ಚಿರಿ, ಇಲ್ಲಪ್ಪ ಅಂದ್ರೆ ಫೋನ್ ಹಚ್ಚಕ್ಕೆ ಹೋಗ್ಬೇಡ್ರಿ. ಆಮೇಲೆ ನಿಮಗೆ ಹಳೆ ಟ್ಯಾಕ್ಟರ್ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದು ನ್ಯೂ ಹಾಲೆಂಡ್ ಬಂಪರ್ ಐತಿ, ಹುಡ್ಡ ಐತಿ, ಟ್ಯಾಕ್ಟರ್ ಗುಡ್ ಕಂಡೀಷನ್ ಐತಿ, ಟೈರ್ ಕಂಡೀಷನ್ ಅದಾವ, engine with gear box condition ಐತಿ ಅಂತ ಅವ್ರು ಹೇಳ್ಯಾರ. ನಿಮಗೆ ಡೌಟ್ ಇತ್ತಂದ್ರೆ ಮೆಕ್ಯಾನಿಕನ್ನ ಕರ್ಕೊಂಡು ಹೋಗಿ ಚೆಕ್ ಮಾಡಿಸಿ ತೊಗೊಳ್ರಿ, ಒಳ್ಳೇದಾಕೈತಿ. ಒಂಚೂರು ಸಣ್ಣ ಪುಟ್ಟ ಕೆಲಸ ಇರ್ತಾವೆ, ಇನ್ನೊಂದು ಚೂರು ಅಮೌಂಟ್ದಾಗ ಕಡಿಮೆ ಆದ್ರೆ ಆಗ್ಬೋದು. ರೇಟ್ ಹೇಳ್ಯಾರ ಇಂಜನ್ದ 3,80,000 ಹೇಳ್ಯಾರ, ಸ್ವಲ್ಪ ಹೆಚ್ಚು ಕಡಿಮೆ ಆಕೈತಿ.
ಗೆಳೆಯರು, ಈ ವಿಡಿಯೋದಾಗ ಒಂದು ನ್ಯೂ ಹಾಲೆಂಡ್ ಟ್ಯಾಕ್ಟ್ರ್ ಹಾಕೀನಿ, ಒಂದು LNT ಐತಿ, ಸ್ವರಾಜ್ ಇದಾವ, ಆಮೇಲೆ ಒಂದು ಮ್ಯಾಸಿ ಫರ್ಗ್ಯೂಸನ್ ಐತಿ. ಎಲ್ಲ ಟ್ಯಾಕ್ಟ್ರದ ಮಾಹಿತಿ ತಿಳಿಸ್ಕೊಡಕ್ಕೆ ಪ್ರಯತ್ನ ಮಾಡಿದ್ದೇನೆ. ಅಷ್ಟು ಮೀರಿ ನಮ್ಮ ವಿಡಿಯೋ ನಿಮ್ಗೆ ಡೌಟ್ ಅನ್ಸಿರ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಾವು ನಿಮ್ಗೆ ತಿಳ್ಸಕ್ಕೆ ಗೆಳೆಯರೇ ಪ್ರಯತ್ನ ಮಾಡ್ತೀವಿ. ಮತ್ತು ಈ ಟ್ಯಾಕ್ಟ್ರ್ಗಳ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದಿನ ಮತ್ತೆ ಸಿಗೋಣ. ಎಲ್ಲರಿಗೂ ಪ್ರೀತಿಯ ನಮಸ್ಕಾರಗಳು.